Tumakuru first crime news, ಜನಪರ ನ್ಯಾಯಪರ.
ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನಲ್ಲಿ ನಡೆದಂತಹ ತಾಲೂಕು ಘಟಕದ ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿ ಸಂಘಟನೆಯ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಈ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಅತಿಥಿಗಳು ರಾಜ್ಯ ಕಮಿಟಿಯ ಕಾರ್ಯದರ್ಶಿಗಳಾದ ಬಿಜಿ ಸಾಗರ್ ರವರು, ತುಮಕೂರು ಜಿಲ್ಲಾಧ್ಯಕ್ಷರಾದ ಶ್ರೀಕಾಂತ್ ರವರು, ರಾಜ್ಯ ಕಮಿಟಿಯ ಸದಸ್ಯರಾದ ಹನುಮಂತರಾಯಪ್ಪ, ತುಮಕೂರು ತಾಲೂಕು ಘಟಕದ ಉಪಾಧ್ಯಕ್ಷರಾದ ಪ್ರಭು ಅವರು, ತುಮಕೂರು ತಾಲೂಕಿನ ಗೌರವಾಧ್ಯಕ್ಷರಾದ ಆನಂದ್ ರವರು ಈ ಪದಾಧಿಕಾರಿಗಳ ಆಯ್ಕೆಗೆ ಭಾಗವಹಿಸಿದ್ದರು. ಪದಾಧಿಕಾರಿಗಳ ಆಯ್ಕೆ: ಕೊರಟಗೆರೆ ತಾಲೂಕು ಅಧ್ಯಕ್ಷರಾಗಿ ಸುರೇಶ್ ಎನ್ವಿ, ಗೌರವಾಧ್ಯಕ್ಷರಾಗಿ ಆನಂದ್ ಕುಮಾರ್ ಎಂಸಿ, ಉಪಾಧ್ಯಕ್ಷರಾಗಿ ಆನಂದ್ ಕುಮಾರ್ ಕೆಎಸ್, ಉಪಾಧ್ಯಕ್ಷರಾಗಿ ಮಧು, ಉಪಾಧ್ಯಕ್ಷರಾಗಿ ರಂಗನಾಥ್ ಟಿಆರ್, ಕಾರ್ಯಾಧ್ಯಕ್ಷರಾಗಿ ವೆಂಕಟೇಶ್ ಡಿಎಸ್, ಖಜಾಂಚಿಯಾಗಿ ಸುಬ್ರಹ್ಮಣ್ಯ, ಕಾರ್ಯದರ್ಶಿ ಚಂದ್ರಶೇಖರ್, ಕಾರ್ಯದರ್ಶಿ ಮಾರುತಿ ಎಂಸಿ, ಕರ್ನಾಟಕ ವರ್ಕಿಂಗ್ ಜನರಲಿಸ್ಟ್ ವಾಯ್ಸ್ ಪದಾಧಿಕಾರಿಗಳಾಗಿ ಆಯ್ಕೆ ಮಾಡಿರುತ್ತಾರೆ.
ಹಲವಾರು ಜಿಲ್ಲೆಗಳಲ್ಲಿ ನಮ್ಮ ಪತ್ರಕರ್ತರು ಸಮಾಜ ಸೇವೆಯನ್ನು ಕೂಡ ಮಾಡ್ತಿದ್ದಾರೆ. ಅವರ ಒಂದು ಸೇವೆಯು ಎಲ್ಲ ಸಮಾಜಗಳಿಗೆ, ಎಲ್ಲ ವರ್ಗದ ಬಡವರಿಗೆ ತಲುಪ್ತಾ ಇದೆ. ಏನು ಇಲ್ಲಿವರೆಗೂ ಕರ್ನಾಟಕ ರಾಜ್ಯದಲ್ಲಿ ಪತ್ರಕರ್ತರ ಸಂಘಗಳು ಇದ್ದವು. ಆ ಸಂಘಗಳು ಕೂಡ ಹಲವು ರೀತಿಯ ಅಡೆತಡೆಗಳಿಂದ ಸಮರ್ಪಕವಾಗಿ ಕೆಲಸ ಮಾಡೋಕ್ಕೆ ಆಗಿಲ್ಲ. ನಮ್ಮ ಪತ್ರಕರ್ತರ ಧ್ವನಿ ಸಂಘಟನೆ, ಕಣಿಪ ಧ್ವನಿ ಸಂಘಟನೆಯ ಮುಖಾಂತರ ಹಲವರು ಅದರಿಂದ ಹೊರಗಡೆ ಬಂದಿದ್ದಾರೆ. ಅವರು ಮಾಡಿರುವ ಒಂದು ಅಡೆತಡೆಗಳನ್ನು ಸರಿಪಡಿಸೋದಕ್ಕೆ ನಮ್ಮ ಬಂಗ್ಲೆ ಮಲ್ಲಿಕಾರ್ಜುನ ಅವರ ನೇತೃತ್ವದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದೀವಿ. ಏನು ತುಮಕೂರು ಜಿಲ್ಲೆಗೆ ಈ ಕಣಿಪ ಧ್ವನಿ ಬಂದು ಒಂದು 2 ವರ್ಷಗಳಾಗಿದೆ. 2 ವರ್ಷಗಳಿಂದ ತುಮಕೂರಿನಲ್ಲಿ ಸುಮಾರು ಐದಾರು ಮೀಟಿಂಗ್ ಮಾಡಿದ್ದೀವಿ. ಎಲ್ಲ ತಾಲೂಕು ಕಮಿಟಿ ಮಾಡಿದ್ದೀವಿ. ಮಧುಗಿರಿ, ಪಾವಗಡ, ಕೊರಟಗೆರೆ, ಸಿರಾ ಈ ಒಂದು ಉಪವಿಭಾಗ ಜೊತೆಗೆ ತಿಪಟೂರು ವಿಭಾಗದಲ್ಲಿ ಕೂಡ ಎಲ್ಲ ಕಮಿಟಿ ಮಾಡಿದ್ದೀವಿ. ತುಮಕೂರು ನಗರದಲ್ಲಿ ಕಚೇರಿನೂ ಇದೆ, ಕಮಿಟಿನೂ ಮಾಡಿದ್ದಾರೆ. ಬಂಧುಗಳೇ, ಪತ್ರಕರ್ತರ ಸಂಘ ಅಂತ ಏನಿತ್ತು, ಅದರಿಂದ ಹೊರಬಂದ ನಮ್ಮ ಮಲ್ಲಿಕಾರ್ಜುನ ಬಂಗ್ಲೆರವರು ತಮ್ಮದೇ ಆದ ಒಂದು ಪತ್ರಕರ್ತ ಸಂಘವನ್ನು ಕಟ್ಟಬೇಕಂತ ತೀರ್ಮಾನ ಮಾಡಿ 4 ವರ್ಷಗಳಾಗಿತ್ತು. 4 ವರ್ಷಗಳ ನಂತರ ಅವರು ಇದನ್ನು ಮಾಡಿ ತಮ್ಮ ಸೇವೆಯನ್ನು ಸಮಾಜಕ್ಕೆ ಕೊಡ್ತಾ ಇದ್ದಾರೆ. ಯಾಕಂದರೆ ಪತ್ರಕರ್ತರ ಒಂದು ಸಮಸ್ಯೆಗಳಿಗೆ ಸ್ಪಂದಿಸದ ಸರ್ಕಾರಗಳ ವಿರುದ್ಧ, ಅಧಿಕಾರಿಗಳ ವಿರುದ್ಧ ಅವರು ಹೋರಾಟ ಮಾಡಿ ಈಗಲೂ ಕೂಡ ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ, ಪತ್ರಕರ್ತರಿಗೆ ಬಸ್ ಪಾಸ್ ಕೊಡಬೇಕು ಅಂತ. ಒಂದು ಬಸ್ ಪಾಸು, ಎರಡನೇದಾಗಿ ವಯಸ್ಸಾದ 60 ವರ್ಷ ಮೇಲ್ಪಟ್ಟ ಪತ್ರಕರ್ತರಿಗೆ ಪಿಂಚಣಿ ಕೊಡಬೇಕು, ಹಾಗೆ ಪತ್ರಕರ್ತರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಶಿಷ್ಯವೇತನ ಕೊಡಬೇಕು ಅಂತ ಈ ರೀತಿ ಹಲವಾರು ಉದ್ದೇಶ ಇಟ್ಕೊಂಡು ಆ ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟಿದ್ದಾರೆ. ಆದಷ್ಟು ಶೀಘ್ರದಲ್ಲೇ ನಮ್ಮ ಪರವಾಗಿ ಎಲ್ಲ ಕೆಲಸಗಳು ಆಗೋ ಭರವಸೆ ನಮಗಿದೆ. ನೀವು ಕೂಡ ಎಲ್ಲ ಒಂದು ಪತ್ರಕರ್ತರು ಹಾಗೆ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಿರುವವರು, ಅದು ಪತ್ರಿಕಾ ಆಗಿರ್ಬೋದು ಅಥವಾ ಮೀಡಿಯಾನು TV ಮಾಧ್ಯಮ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಇವೆಲ್ಲಗಳ ಮುಖಾಂತರ ಸಮಾಜದಲ್ಲಿ ಎಲ್ಲ ವರ್ಗಗಳ ಸಮಸ್ಯೆಗಳನ್ನು ಪರಿಹರಿಸೋದಕ್ಕೆ, ಒಂದು ಅಹವಾಲುಗಳನ್ನು ಅಧಿಕಾರಿಗಳ ಗಮನಕ್ಕೆ ತರೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಈ ಮೂಲಕ ಸಮಾಜ ಸೇವೆಯನ್ನು ಮಾಡಿ. ಏನು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಏನಂತೀವಿ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ನಂತರ ಬರುವುದು ಪತ್ರಿಕಾರಂಗ. ಇದು ಸರ್ಕಾರ ಒಪ್ಪಿಕೊಂಡಿದೆ, ಇದು ಪ್ರಚಲಿತವಾಗಿರೋದು ಕೂಡ. ಅದರಿಂದ ನಾವು ಸರ್ಕಾರದ ಒಂದು ಅಂಗ ಅಂದ್ಕೊಂಡು ನಾವು ಪ್ರಯತ್ನ ಮಾಡಬೇಕಾಗಿದೆ. ಏನು ಆದಷ್ಟು ಶೀಘ್ರದಲ್ಲಿ ತುಮಕೂರು
ಸ್ಟಾರ್ಟ್ ಮಾಡಿ ಸರ್.
ಏನು ಇಂದಿನ ಕೊರಟಗೆರೆ ತಾಲೂಕಿನ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ತಾಲೂಕು ಮಟ್ಟದ ಮಾಸಿಕ ಸಭೆಯನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮಗಳು ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳಬೇಕಾದ ಪರಿಸ್ಥಿತಿ ಬಂದಿದೆ. ಯಾಕಂದರೆ ಮಾಧ್ಯಮಗಳಲ್ಲಿ ಬಿತ್ತರಿಸುವ ಸುದ್ದಿಗಳಿಗೆ ಅಥವಾ ಮಾಧ್ಯಮದ ಒಂದು ಪ್ರತಿಷ್ಠೆಗೆ ಬೇರೆಯವರು, ಮಾಧ್ಯಮದಲ್ಲಿ ಇಲ್ಲದವರು ಕೂಡ ಪೈಪೋಟಿ ಒಡ್ಡಿ ಮಾಧ್ಯಮಗಳಿಗೆ ಧಕ್ಕೆಯನ್ನು ತರ್ತಾ ಇದ್ದಾರೆ. ಆದ್ದರಿಂದ ಮಾಧ್ಯಮಗಳು ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳೋದಕ್ಕೆ ಹೋರಾಟ ಮಾಡಬೇಕಾಗಿದೆ. ಬಂಧುಗಳೇ, ಏನಿವತ್ತು ಕರ್ನಾಟಕ ರಾಜ್ಯದಲ್ಲಿ ಪತ್ರಿಕಾ ಮಾಧ್ಯಮದವರಿಗೆ ಬಸ್ ಪಾಸನ್ನು ಕೊಡಬೇಕೆಂದು ಸುಮಾರು ಸಲ ನಾವು ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಬೇಡಿಕೆಯನ್ನು ಕೊಟ್ಟಿದ್ದೀವಿ. ಆದರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಸಚಿವರು ಆ ಬಗ್ಗೆ ಕ್ರಮವನ್ನು ಕೈಗೊಳ್ಳದೆ ಸಬೂಬನ್ನು ಹೇಳ್ತಾ ಇದ್ದಾರೆ. ನಾವು ಅತಿ ಶೀಘ್ರದಲ್ಲೇ ಇದರ ಬಗ್ಗೆ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಸುಮಾರು 18,000 ಕೋಟಿ ದುಡ್ಡನ್ನು ಗ್ಯಾರಂಟಿ ಎಂಬ ಹೆಸರಿನಲ್ಲಿ ಮಹಿಳೆಯರ ಉಚಿತ ಪ್ರಯಾಣಕ್ಕೆ ಬಳಸ್ತಾ ಇದ್ದಾರೆ. ನಮ್ಮ ಪತ್ರಿಕಾ ಮಾಧ್ಯಮದ ಪತ್ರಕರ್ತರಿಗೆ 15 ಕೋಟಿ ಸಾಕು ಒಂದು ವರ್ಷಕ್ಕೆ ಬಜೆಟಲ್ಲಿ. ಆದರೆ ಇದನ್ನು ಮುಖ್ಯಮಂತ್ರಿಗಳು ನಮ್ಮ ಮನವಿಯನ್ನು ಮನ್ನಿಸಿಲ್ಲ, ಪರಿಗಣಿಸಿಲ್ಲ. ಆದ್ದರಿಂದ ನಾವು ಮುಖ್ಯಮಂತ್ರಿಗಳ ವಿರುದ್ಧ ಸಾಂಕೇತಿಕವಾಗಿ ಧರಣಿಯನ್ನು ಹಮ್ಮಿಕೊಳ್ಳಬೇಕಾಗಿದೆ. ಅವರಿಗೆ ನಾವು ಮನವೊಲಿಸಿದ್ದೀವಿ, ಹೀಗಿದೆ ಸ್ವಾಮಿ ಅಂತ ಅವ್ರಿಗೆ ಕೊಟ್ಟಿದ್ದೀವಿ ನಾವು ನಮ್ಮ ಮನವಿ ಪತ್ರವನ್ನು. ಆದರೆ ಅವರು ಪತ್ರಕರ್ತರ ಒಂದು ಮನವಿಗೆ ಸ್ಪಂದಿಸಿಲ್ಲ. ಪತ್ರಕರ್ತರಿಂದ ಸಮಾಜಕ್ಕೆ ತುಂಬ ಅನುಕೂಲಗಳಿದೆ, ಪತ್ರಕರ್ತರ ಎಲ್ಲ ಒಂದು ಸಮಾಜವನ್ನ ತಿದ್ದುತ್ತಾರೆ ಅಂತ ಅವ್ರಿಗೆ ಗೊತ್ತಿದ್ರು ಕೂಡ ಅವರು ನಮ್ಮ ಮನವಿಯನ್ನ ಮನ್ನಿಸಿಲ್ಲ. ಆದ್ದರಿಂದ ಆದಷ್ಟು ಶೀಘ್ರದಲ್ಲಿ ನಾವು ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ತಾ ಇದ್ದೀವಿ. ಏನಿವತ್ತು ಪತ್ರಕರ್ತರು ಕರ್ನಾಟಕ ಅಥವಾ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಂತ ಪುಸ್ತಕದಲ್ಲಿ ಮಾತ್ರ ಹೇಳ್ತಾ ಇದ್ದಾರೆ. ಆದರೆ ಪತ್ರಕರ್ತರ ಒಂದು ಉಳಿವಿಗೆ ಯಾರು ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇಲ್ಲ. ಇತ್ತೀಚೆಗೆ ಪತ್ರಕರ್ತರ ಮೇಲೆ ಹಲವಾರು ಸಲ ಹಲ್ಲೆಗಳಾಗಿದೆ. ಕೆಲವರು ಪತ್ರಕರ್ತರು ಆತ್ಮಹತ್ಯೆ ಕೂಡ ಮಾಡಿಕೊಂಡಿದ್ದಾರೆ. ಉದಾಹರಣೆಗೆ ಸುಮಾರು ಒಂದು 6 ತಿಂಗಳಿಂದ ನೆಲಮಂಗಲದಲ್ಲಿ ಮಂಜುನಾಥ್ ಎಂಬ ಯೂಟ್ಯೂಬರು ಆತ್ಮಹತ್ಯೆ ಮಾಡಿಕೊಂಡ್ರು. ಅದನ್ನು ಕೂಡ ಇನ್ನು ತನಿಖೆ ಮಾಡ್ತಿದ್ದಾರೆ. ಈ ರೀತಿಯ ಹಲವಾರು ಪ್ರಕರಣಗಳಿದ್ರು ಕೂಡ ಸರ್ಕಾರ ಪತ್ರಕರ್ತರ ಒಂದು ಮನವಿಯನ್ನ ಪರಿಗಣಿಸಿಲ್ಲ. ಹಾಗಾಗಿ ನಾವು ಆದಷ್ಟು ಶೀಘ್ರದಲ್ಲಿ ಎಲ್ಲ ಜಿಲ್ಲಾ ಕಮಿಟಿಯಿಂದ ಸಭೆ ನಡೆಸಿ ಜಿಲ್ಲಾ ಮಟ್ಟದಲ್ಲಿ
ಈಗಾಗಲೇ ನಮ್ಮ ರಾಜ್ಯ ಕಮಿಟಿಯ ಸಾಗರ್ ಅವರಾಗ್ಬೋದು, ಹನುಮಂತರಾಯಪ್ಪ ಅವರಾಗ್ಬೋದು ಮಾತಾಡಿದ್ದಾರೆ ಈ ವಿಚಾರವಾಗಿ, ಸಂಘದ ವಿಚಾರವಾಗಿ. ಏನು ಪತ್ರಕರ್ತರ ಕರ್ತವ್ಯ ಇದೆ, ಈ ಹಳ್ಳಿಯಿಂದ ಬಂದಂಥ ಪತ್ರಕರ್ತರಿಗೆ ಬಸ್ ಸೌಲಭ್ಯ ಇಲ್ಲ, ಈಗ ಸಿಟಿಯಲ್ಲಿರುವಂಥ ಪತ್ರಕರ್ತರುಗಳಿಗೆ ಯಾವುದೋ ಒಂದು ವೆಹಿಕಲ್ ಮಾಡ್ಕೊಂಡು ಬಂದುಬಿಡ್ತಾರೆ, ಯಾವುದೋ ಒಂದು ಎಲ್ಲ ಮೀಟಿಂಗನ್ನು ಅಟೆಂಡ್ ಮಾಡ್ಬೋದು. ಬಟ್ ಹಳ್ಳಿಯಿಂದ ಬರುವಂಥ ಪತ್ರಕರ್ತರುಗಳಿಗೆ ಯಾವುದೇ ರೀತಿ ಸೌಲಭ್ಯ ಸಿಗ್ತಾ ಇಲ್ಲ. ಆ ವಿಚಾರವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ದೊಡ್ಡ ಮಟ್ಟದಲ್ಲಿ ಬಳ್ಳಾರಿಲಿ, ಚಿತ್ರದುರ್ಗದಲ್ಲಿ ಎಲ್ಲ ಕಡೆಗೂ ಧ್ವನಿ ಎತ್ತಿದ್ರು ಕೂಡ ಈ ಸರ್ಕಾರ ಯಾವುದೇ ರೀತಿಯಲ್ಲೂ ಗಮನ ಕೊಟ್ಟಿಲ್ಲ ಪತ್ರಕರ್ತರ ವಿಚಾರವಾಗಿ. ಈ ಯಾತಕ್ಕೋಸ್ಕರ ಈ ಅಂಕು ಡೊಂಕು ಆಗ್ತಾ ಇದೆ ಅಂದರೆ, ಸುಮಾರು ಪತ್ರಕರ್ತರುಗಳು ಸಂಘಗಳು ಕಟ್ಕೊಂಡು ಆ ಸಂಘ ಈ ಸಂಘ ಅಂತ ಇದ್ದಾರೆ ಹೊರತು ಆ ಸಂಘದ ವಿಚಾರವಾಗಿ ಏನು ಮಾಡ್ಬೋದು, ಒಂದು ಸಂಘ ಕಟ್ಟಿದ್ರೆ ಏನು ಮಾಡ್ಬೋದು, ಸರ್ಕಾರದಿಂದ ನಾವು ಏನು ಸೌಲಭ್ಯ ತಗೊಬೋದು, ನಾವು ಸರ್ಕಾರಕ್ಕೆ ಯಾವ ರೀತಿ ಸೇವೆ ಕೊಡ್ಬೋದು ಅನ್ನೋ ವಿಚಾರನ ಯಾರೂ ಗಮನಕ್ಕೆ ತಗೊಂಡಿಲ್ಲ. ಆದ್ರಿಂದ ನಾವು ಈ ಕಾಕಾನಿಪ ಧ್ವನಿ ಸಂಘಟನೆನ ಗಟ್ಟಿ ಮಾಡಿಕೊಂಡು ಪ್ರತಿಯೊಂದು ತಾಲೂಕಿನಲ್ಲೂ ಅಷ್ಟೇ ಯಾವುದೇ ರೀತಿ ತಪ್ಪು ಒಪ್ಪುಗಳು ನಡೆದ್ರೂ ಅದು ಸರ್ಕಾರಕ್ಕೆ ಗಮನಕ್ಕೆ ತರುವಂಥ ಕೆಲಸ ನಾವು ಮಾಡಬೇಕು. ಈ ರೀತಿ ಮಾಡಿದಾಗಲೇ, ನಾವು ಗಟ್ಟಿ ಆದಾಗಲೇ ಮಾತ್ರನೇ ನಾವು ಮುಂದಿನ ದಿನಗಳಲ್ಲಿ ನಾವು ಯಾವುದೇ ರೀತಿ ಸರ್ಕಾರದಿಂದ ಯಾವುದೇ ರೀತಿ ಪ್ರಯೋಜನ ಪಡ್ಕೊಳ್ಳೋಕ್ಕಾಗೋದು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ನಾವು ಇದೇ ರೀತಿ ಹೋರಾಟ ಮಾಡ್ತಾ ಇರಬೇಕು, ಅವ್ರು ಇದೇ ರೀತಿ ಕಣ್ಣೊರ್ಸ ಮಾತುಗಳಾಡಿ ಕಳಿಸ್ತಾ ಇರ್ತಾರೆ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಸನ್ಮಾನ್ಯ ಶ್ರೀ ಬಂಗ್ಲೆ ಮಲ್ಲಿಕಾರ್ಜುನ್ ಸಾಹೇಬ್ರ ಸಾರಥ್ಯದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಕೊರಟಗೆರೆ ತಾಲೂಕು ಸಭೆಯನ್ನು ಇವತ್ತು ನಾವು ಇಲ್ಲಿ ಹಮ್ಮಿಕೊಂಡಿದ್ವಿ ಕೊರಟಗೆರೆಯಲ್ಲಿ. ಈ ಸಭೆಗೆ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಶ್ರೀಕಾಂತ್ ಸರ್ ಅವರು ಬಂದಿದ್ದಾರೆ, ರಾಜ್ಯ ಕಮಿಟಿಯವರಾದಂಥ ಹನುಮಂತರಾಯಪ್ಪನವರು ಹಾಗೂ ಸಾಗರ್ ಬಿಜಿಯವರು ಮತ್ತು ನಮ್ಮ ಹಿರಿಯ ಪತ್ರಕರ್ತರೆಲ್ಲ ಬಂದಿದ್ದಾರೆ. ಇಲ್ಲಿ ನಾವು ಕೊರಟಗೆರೆ ಮಟ್ಟದಲ್ಲಿ ಇವಾಗ ಸಂಘನ ರೀಫಾರ್ಮ್ ಮಾಡಬೇಕು ಅಂತ ಕೂಡ ಒಂದು ಮಾತುಕತೆ ಆಯಿತು. ಸೊ ಆ ದೃಷ್ಟಿಯಿಂದ ಈ ಸಂಘಟನೆಯಲ್ಲಿ ನಿಸ್ವಾರ್ಥವಾಗಿ ಕೆಲಸ ಮಾಡಬೇಕು ಅಂತ ಬಯಸಿ ಬಂದವ್ರಿಗೆ ನಾವು ಅವಕಾಶ ಕೊಡಬೇಕು ಅಂತದ್ದು ನಮ್ಮ ಹಿರಿಯರಾದಂತಹ ಅವರೆಲ್ಲ ದೊಡ್ಡವರ ಮಾರ್ಗದರ್ಶನ ಇದೆ. ಸೊ ಹಾಗಾಗಿ ಈ ರಂಗದಲ್ಲಿ ಸ್ವಲ್ಪ ಅನುಭವ ಇರತಕ್ಕಂಥ ಸುಬ್ರಹ್ಮಣ್ಯವರು ಇರ್ಬೋದು, ಆನಂದ್ ಅವರು ಇರ್ಬೋದು, ಪ್ರಸನ್ನ ಕುಮಾರು, ವೆಂಕಟೇಶು, ಇವ್ರುಗಳು ಎಲ್ಲರೂ, ಆನಂದ್ ಕುಮಾರು, ಇವರೆಲ್ಲರೂ ಕೂಡ ಇಲ್ಲಿ ಮಾಡಬೇಕು ನಾವು ಇದನ್ನೆಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇವಾಗ ಇದನ್ನ ನಮ್ಮ ಹನುಮಂತರಾಯಪ್ಪನವರ ಮಾರ್ಗದರ್ಶನದಲ್ಲಿ.
Tumakuru first crime news, ಜನಪರ ನ್ಯಾಯಪರ.